ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮುದ್ದು ರಜಾನು. ಸೀರಿಯಲ್
ಮಾಡ್ಕೊಂಡು ಬಂದ್ಬಿಟ್ಟಿದ್ದಾನೆ ಮನೇಲಿ.
ಇಲ್ಲಪ್ಪ, ಸೀರಿಯಲ್ ಅಲ್ಲಿ ನನ್ನ ಹೆಸರು ರಾಜ ಅಂತ ನಿಮ್ಗೆಲ್ರಿಗೂ ಗೊತ್ತು.
ಏಯ್ ರಾಜ ಸಾಹೇಬ,
ಹಾ, ರಾಜ ಸಾಹೇಬ. ನಮ್ ಸೈಲೆಂಟ್ ಅಣ್ಣ ಅದನ್ನ ಪ್ರೀತಿಯಿಂದ ಬೇರೆ ಏನೋ ಕರೀತಾರೆ, ಅದೇ
ಏನಂತ? ಕೊತ್ತಂಬರಿ.
ಆಮೇಲೆ ತುಂಬಾ ಖುಷಿ ಆಗುತ್ತೆ ನಂಗೆ ಯಾವತ್ತೇ ಅಂದ್ರೆ ಸೀರಿಯಲ್ ಸೆಟ್ಟಿಗೆ ಬಂದಾಗೆಲ್ಲ ಇಷ್ಟು ಬಿಸಿಲಲ್ಲೂ ಮಾತಾಡ್ಕೊಂತ ಕೂಲಾಗಿರ್ತೀವಿ. ಆಮೇಲೆ
ಯಾಕೆ ನೀನು ತಿಂಡಿ ತರ್ತೀಯಾ, ಜ್ಯೂಸ್ ಕೊಡ್ತೀಯ ಎಲ್ಲರಿಗೂ?
ಇಲ್ಲ, ಎಲ್ಲರೂ ತರ್ತೀರಾ, ಎಲ್ಲ ಆರಾಮಾಗಿ ತಿನ್ಕೊಂಡು.
ನಾನು ತಂದಿಲ್ಲಪ್ಪ, ನಾನು ತಂದಿಲ್ಲ.
ಇಲ್ಲ. ಆಮೇಲೆ ಆರಾಮಾಗಿ ಜೋಕ್ಸ್ ಮಾಡ್ಕೊಂತ ತುಂಬಾ ಖುಷಿ ಖುಷಿಯಾಗಿರ್ಬೋದು. ಯಾವತ್ತೂ ಸೀರಿಯಲಿಗೆ ಅಂದ್ರೆ ಶೂಟಿಂಗಿಗೆ ಬರೋಕ್ಕೆ ಬೇಜಾರಾಗಲ್ಲ ನಂಗೆ.
ಲೂಡೋ ಆಡ್ಕೊಳ್ಳೋದು.
ಹಾ, ಲೂಡೋನು ದಿನ ಆಡ್ತೀವಿ.
ಆಮೇಲೆ ಮುಡಿ ಉಪ್ಪಿನಕಾಯಿ ಕೇಳಿ.
ಒಂದಿನ ನನ್ಗೆ ಈ ಏನು ಇವಾಗ ಮಿಡಿ ಉಪ್ಪಿನಕಾಯಿ ಬರೋದು ಸ್ವಲ್ಪ ಕಮ್ಮಿ, ಆದ್ರೆ ನಾನು ಒಂದಿನ ಅವತ್ತು ಕಾಣಿಸ್ಬಿಡ್ತು ನಂಗೆ.
ಬಿಳಿ ಉಪ್ಪಿನಕಾಯಿ.
ಬಿಡು.
ನಿನಗೆಲ್ಲ ಕಣೋ, ನಮ್ಗ್ ಕಾಣಿಸಿದ್ದು.
ಓಕೆ,
ಉಪ್ಪೆಲ್ಲ ಹಾಕಿರೋ ಬಿಳಿ ಉಪ್ಪಿನಕಾಯಿ.
ಇದು ಒಂದ್ ನಿಮಿಷ.
ಅವತ್ತು ಅಲ್ಲಿ ಶೂಟಿಂಗ್ ಅಲ್ಲಿ ಅದು ಫಾರ್ಮುಲಾ ಕರೆಕ್ಟ್ ಎಕ್ಸ್ಪ್ಲೈನ್ ಮಾಡು.
ಅಂದ್ರೆ ಅದು ನನ್ಗೆ ಉಪ್ಪಿನಕಾಯಿ ಮಾಡ್ಬೇಕಂತ ತುಂಬಾ ಇಷ್ಟ ಇತ್ತು, ಅದಕ್ಕೆ ತಗೊಂಡು ಬರ್ತಿದ್ದೆ. ಅವಾಗ ಅಣ್ಣ ತಗೊಂಡು ತಿನ್ಬಿಟ್ರು.
ಪ್ಲೇ
ಇಷ್ಟರಲ್ಲೇ ಗೊತ್ತಾಗತ್ತೆ ನಿಮ್ಗೆ ನಾವ್ ಸೆಟ್ಟಲ್ಲಿ ಒಂದ್ ವಿಷಯ ಇಟ್ಕೊಂಡು ಎಷ್ಟು ಮಜಾ ಮಾಡ್ತೀವಿ ಅಂತ.
ಹೊಟ್ಟೆಲ್ ಬಿಳಿ ಉಪ್ಪಿನಕಾಯಿ ಹಾಕಕ್ ಆಗಲ್ಲ.
ಅದು ಕಹಿ, ಅಣ್ಣ ತಿಂದ್ಮೇಲೆ ಕಹಿ ಇದೆ ಅಂತ ಗೊತ್ತಾಯ್ತು ಅವಾಗ, ಅದಕ್ಕೆ ಬಿಟ್ಬಿಟ್ಟೆ ಅದನ್ನ ಉಪ್ಪಿನಕಾಯಿ ಮಾಡೋದು ಅಷ್ಟೇ.
ಯಾರೊಬ್ರು ತಿನ್ಕೊಂಡ್ಬಿಡ್ತಾರೆ.
ಅಲ್ಲ ರಾಜಾ, ಇದಾಯ್ತು. ಶೂಟಿಂಗ್ ನಲ್ಲಿ ಹೆಂಗಿರ್ತೀಯ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾತಾಡಿದೆ. ಈಗ ಇನ್ನು ಆಗಿನಗಿಂತ ಈ ಮುತ್ತುರಾಜ ಇನ್ನು ಸ್ವಲ್ಪ ಬೆಳೆದವನೇ. ಪಾತ್ರದ ಬಗ್ಗೆ ನಂಗೆ ಏನ್ ಅನ್ಸ್ತು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡು. ಇದನ್ನೆಲ್ಲ ರೂಢಿ ಮಾಡ್ಕೋಬೇಕಲ್ವಾ?
ನನಗೆ ರಿಯಲ್ ಅಂದ್ರೆ ನನಗೆ ರಿಯಲ್ ಅಕ್ಕ ಇಲ್ಲ, ಅಂದ್ರೆ ಓನ್ ಅಕ್ಕ ಇಲ್ಲ, ಅಣ್ಣ ಇದ್ದಾನೆ.
ಬಾಡಿಗೆ.
ಆದ್ರೆ ಬಾಡಿಗೆ ಇದೆ, ಹಂಗಲ್ಲ, ಕಸಿನ್ಸ್ ಇದ್ದಾರೆ.
ಹಾ.
ಅದಕ್ಕೆ ಅಕ್ಕ ನನಗೆ ರಿಯಲ್ ಅಂದ್ರೆ ಓನ್ ಅಕ್ಕಂದು ಹೇಗ್ ಪ್ರೀತಿ ಇರುತ್ತೆ ಅಂತ ಅಕ್ಕ ತೋರ್ಸ್ಕೊಟ್ರು.
ಯಾವಾಗ
ಓ.
ಅಕ್ಕ, ದೃಷ್ಟಿ ಅಕ್ಕ.
ಒಬ್ಳೆ ಹಾಕೋ ಕೊಡೋದ್ಲಲ್ಲ.
ಹಾ.
ಆ ಅಕ್ಕನ ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ.
ಅವನು ಹುಟ್ಟಿರ್ಲಿಲ್ಲ ಆ ಟೈಮಲ್ಲಿ.
ಹಾ, ಆಮೇಲೆ ನಮ್ಮ ಭಾವನೂ ಅಷ್ಟೇ ಆರಾಮಾಗಿರ್ತಾರೆ, ಏನು ಎಲ್ರ ಹತ್ರನೂ ಮಾತಾಡ್ಕೊಂಡಿರ್ತಾರೆ.
ರೌಡಿ.
ಹಾ, ನನಗಿಂತ ನಮ್ಮ ಅಪ್ಪಂದು ಹಾ
ಸ್ಕೂಲಲ್ಲಿ ಹೇಳ್ಕೊತೀಯ ಮಗ? ಹಾ,
ಎಂತಗೆ?
ಗೊತ್ತು.
ಲತಾಬಾಯ್ದು.
ಹಾ,
ಅಮ್ಮನ್ ತುಂಬಾ ಜಾಸ್ತಿ.
ಅಮ್ಮ ಸ್ವಲ್ಪ ಕ್ಲೋಸ್ ಆಗಿರ್ತಾರೆ ದತ್ತಬಾಯಿಗೆ.
ಅಮ್ಮ ಸ್ವಲ್ಪ ಕ್ಲೋಸ್ ಆಗಿರ್ತಾರೆ ದತ್ತ ಬೈಗೆ.
ಬರೀ ದತ್ತ ಬೈಗಲ್ವಾ, ಎಲ್ಲಾರ ಹತ್ರನೂ ಕ್ಲೋಸ್ ಆಗಿದೆ.
ಅದೇ ಎಲ್ರ ಹತ್ರ
ಎಲ್ಲ ಬಾಯ್ ಜೊತೆ.
ಇಲ್ಲಿರೋರೆಲ್ಲ ಬಾಯಿಗಳೇ. ಕಿಶ್.
ಮೇಷ್ಟ್ರು ಕಾರಲ್ಲಿ ಕೂತಿರ್ತಾರೆ.
ಓ ಹೌದು,
ಸೀನ್ ನಡೀತಿದೆ.
ಹೌದಾ?
ಅಷ್ಟೇ. ತುಂಬ ಖುಷಿ ಆಗುತ್ತೆ ನನಗೆ. ತುಂಬ ಏನು I am lucky ಈ ಥರ ನನಗೆ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ ರಾಜ ಅಂತ. ರಾಜನಾಗೆ ಬಂದಿದ್ದೀನಿ ಇಲ್ಲಿವರೆಗೂ. ಇನ್ನು ಮುಂದೆನೂ ರಾಜನಾಗೆ ಎಲ್ರ ಜೊತೆನೂ ಮಿಂಗಲ್ ಆಗ್ತಾ ಆರಾಮಾಗಿ ಹೋಗ್ಬೇಕು ಅಷ್ಟೇ.
Very nice.
ರಾಜ ಸೆಟ್ಟಲ್ಲಿದ್ರೆ ತಿಂಡಿ ಕಮ್ಮಿ ಇರಲ್ಲ, ಎಲ್ಲರೂ ತಿಂಡಿ ತಂದು ಕೊಡ್ತಾನೆ. ಎಲ್ಲರೂ ಮಾತಾಡಿದ್ರಲ್ಲ?
ರಾಜ ತರ್ತಾನೆ ಕಡಲೆಕಾಯಿ ಬೀಜ.
ಓಕೆ, ಸೊ ಎಲ್ಲರೂ ಮಾತಾಡಿದ್ರು ಅನ್ಸುತ್ತೆ. ಹಾ,
ಈಗ ನನಗೇನು ಅನಿಸ್ತು ಅಂತ ಕೇಳಿದ್ರೆ, ನಿಮ್ಗೆ ನಾನೊಂದು ಇಂಗ್ಲೀಷ್ನಲ್ಲಿ thanks ಹೇಳಬೇಕು. ಯಾಕೆ ಅಂತಂದ್ರೆ ನಾನು ಅಷ್ಟು ನಮ್ಮ ಎಪಿಸೋಡ್ ನಾನು ನೋಡಿದ್ನೇ ಇಲ್ವೋ ಗೊತ್ತಿಲ್ಲ, ಬಟ್ ನೀವು ನೋಡಿ ಕತೆ ಟರ್ನು ಟ್ವಿಸ್ಟು ಅಂತ ತಿರುವು ಮುರುವು ಎಲ್ಲ ಹೇಳಿದಿರಿ, ಡೈಲಾಗ್ ಸಮೇತ ಹೇಳ್ತಿದ್ರಿ, ಯಾರ್ಯಾರ ಸಂಬಂಧಗಳು ಯಾವ ರೀತಿ ಇದೆ ಅಂತ.
ಡೈಲಾಗ್ ಸಮೇತ ಹೇಳ್ತಾರಲ್ಲ
ಸುಮ್ಮನೆ ನೀವು ಏನೋ ಕ್ವಶನ್ ಮಾಡಬೇಕು, ಬರಬೇಕು, ಇಂಟರ್ವ್ಯೂ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಿಲ್ಲ. ಬಟ್ ನಮ್ಮ ಒಂದು ಪಾತ್ರಗಳನ್ನೆಲ್ಲ ಅರಿತು ನಮಗೆ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ. ಹಾಗಾಗಿ ನಮ್ಮ Drustibottu ಸೀರಿಯಲ್ನ ದೊಡ್ಡ ಅಭಿಮಾನಿ ಮತ್ತೆ ವೀಕ್ಷಕರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ವೀಕ್ಷಕರು.
ತುಂಬಾ thanks madam.
Drishti Bhat.